ನಮಸ್ತೆ, ಆಯುಷ್ ಟಿವಿಯ ವೀಕ್ಷಕರಿಗೆಲ್ಲ ಆಯುರ್ವೇದ ಸೆಲ್ಫ್ ಕೇರ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಅಂದ್ರೆ ಹೆಲ್ತ್ ಪ್ರಾಬ್ಲಮ್ಸ್ ಬಂದ್ರೆ ನಾವು ಅದು ಮೊದಲಿಗೆ ಯಾವ್ದ್ರಿಂದ ಬಂತು ಅಂತ ಫಸ್ಟ್ ತಿಳ್ಕೊಬೇಕಾಗುತ್ತೆ. ಸೊ ಯಾವ್ದ್ರಿಂದ ಬಂತು ಅಂತ ತಿಳ್ಕೊಂಡು ಅದನ್ನ ಸರಿಪಡಿಸ್ಕೊಳ್ಳೋದ್ರಿಂದ ಪ್ರಾಬ್ಲಮ್ ಈಸಿಯಾಗಿ ಸಾಲ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ನಾವೇನಾದ್ರೂ ಆ ಜಂಕ್ ಫುಡ್ಗಳಾಗಿರ್ಬೋದು, ಬೇಡದೇ ಇರುವಂಥ ಫುಡ್ ಆಗಿರ್ಬೋದು, ಅಥವಾ ತುಂಬ ಎಣ್ಣೆಯಲ್ಲಿ ಕರೆದಂಥ ಪದಾರ್ಥ ಆಗಿರ್ಬೋದು, ಎಲ್ಲವೂ ತಿಂದರೆ ಅದು ನಮ್ಮ ರಿಫ್ಲೆಕ್ಟ್ ಆಗೋದು ಮೇಯ್ನ್ ಸ್ಕಿನ್ ಮೇಲೇ. ಸೊ ಪಿಂಪಲ್ಸ್ ಕಾಣಿಸ್ಕೊಳ್ಳೋದಾಗಿರ್ಬೋದು, ಮತ್ತು ಈ ಪ್ಯಾಚಸ್ಗಳು ಆಗೋದಾಗಿರ್ಬೋದು, ಎಲ್ಲ ಮತ್ತು ಸ್ಕಿನ್ ಅಲರ್ಜಿ ಆಗಿರ್ಬೋದು, ಈ ಎಲ್ಲವೂ ಆಗೋದು ನಾರ್ಮಲ್ ಆಗಿ ನಾವೇನು ತಿಂದಿರ್ತೀವಲ್ಲ ಅದರಿಂದ ಆಗಿರುತ್ತೆ. ಸೊ ಕೂದಲು ಉದುರೋದು ಆಗಿರ್ಬೋದು, ನಾವು ಏನು ಫುಡ್ ನಾವು ಇಂಟೇಕ್ ಮಾಡ್ತೀವಲ್ವ, ನಾವೇನು ತಿಂತೀವಿ ಕುಡಿತೀವಲ್ಲ, ಸೊ ಅದು ನಮ್ಮ ಸ್ಕಿನ್ ಮೇಲೆ ಅಥವಾ ನಮ್ಮ ಕೂದಲಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬಹುದು. ಸೊ ಇವಾಗ ನಾರ್ಮಲ್ ಆಗಿ ಇವಾಗ ಸ್ಕಿನ್ ಪ್ರಾಬ್ಲಮ್ ಬಂದ್ಬಿಟ್ಟಿದೆ ಆ್ಯಂಡ್ ನೀವು ನೋಡ್ಬೋದು, ಮಾಮೂಲಿ ಇವಾಗ ಒಬ್ಬೊಬ್ರಿಗೆ ಆಕ್ಟಿವೇ ಇರೋದಿಲ್ಲ ಸ್ಕಿನ್, ಒಂಥರ ಏನೋ ಡಲ್ ಹೊಡಿತಾ ಇರ್ತಾರೆ, ಏನೋ ಆಕ್ಟಿವ್ನೆಸ್ ಇರಲ್ಲ ಅಂತ ಹೇಳ್ಬೋದು, ಗ್ಲೋ ಇರಲ್ಲ ಅಂತ ಹೇಳ್ಬೋದು. ಏನೇ ಕ್ರೀಮ್ ಹಚ್ಚಿದ್ರು ಕೂಡ ಏನೇ ಮಾಡಿದ್ರು ಕೂಡ ನಮ್ಮ ಗ್ಲೋ ಬರ್ತಿಲ್ಲ, ತುಂಬ ಹೆಲ್ದಿ ಫೀಲ್ ಆಗ್ತಾ ಇಲ್ಲ ಸ್ಕಿನ್ನು, ಏನೇ ಮಾಡಿದ್ರು ಒಂಥರ ಡಲ್ ಹೊಡಿತಾ ಇದೆ, ಹೆಲ್ದಿ ಫೀಲ್ ಆಗ್ತಾ ಇಲ್ಲ ಅನ್ನೋರು ಈ ರೆಮಿಡಿಯನ್ನ ನೀವು ಟ್ರೈ ಮಾಡ್ಬೋದು. ಇವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ತಂದಿದ್ದೀನಿ. ಸೊ ನಾರ್ಮಲ್ ಆಗಿ ಒಂದೇ ಪ್ರಾಬ್ಲಮ್ಸ್ಗೆ 2-3 ರೆಮಿಡಿಯನ್ನ ಯಾಕೆ ತೋರಿಸ್ತೀವಿ ಅಂತಂದ್ರೆ, ಒಂದೊಂದು ಇಂಗ್ರೀಡಿಯೆಂಟ್ ಒಬ್ಬೊಬ್ಬರಿಗೆ ಅಲರ್ಜಿಗಳಾಗುತ್ತೆ, ಒಬ್ಬೊಬ್ಬರಿಗೆ ಸೈಡ್ ಎಫೆಕ್ಟ್ಸ್ಗಳಾಗ್ತಾ ಬರುತ್ತೆ. ಸೊ ಒಂದಲ್ಲ ಇನ್ನೊಂದನ್ನ ನೀವು ಟ್ರೈ ಮಾಡ್ಬೋದು ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಕೂಡ. ಸೊ ಇವಾಗ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಪ್ಯಾಕ್ ಅನ್ನ ಮಾಡೋದು ಈ ಕ್ಲಿಯರ್ ಸ್ಕಿನ್ನಿಗೆ ಅಂತ ನೋಡೋಣ ಬನ್ನಿ. Clear and healthy skin ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ದೊಡ್ಡ ಪತ್ರೆ, ಮೊಸರು, ಗೋಧಿ ಹಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸೊ ಈ ಮೂರು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ರೆಮಿಡಿಯನ್ನ ಮಾಡೋಣ ಬನ್ನಿ. ಮೊದಲನೇದಾಗಿ ನಾನು ಈ ದೊಡ್ಡ ಪತ್ರೆ ಎಲೆಗಳೇನಿದೆ ಇದನ್ನ ಮಿಕ್ಸಿಯಲ್ಲಿ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾವು ವಾಶ್ ಮಾಡಿ ಇಟ್ಕೊಂಡಿರುವಂತಹ ಕ್ಲೀನ್ ಆದ ದೊಡ್ಡ ಪತ್ರೆ ಎಲೆಗಳು, ಇದನ್ನ ನಾನು ಒಂದು 4ರಿಂದ 5 ಎಲೆ ಅಷ್ಟು ನಾನು ಮಿಕ್ಸಿಯಲ್ಲಿ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಪ್ಯಾಕ್ ಬೇಕೋ ಅಷ್ಟು ನೀವು ಮಾಡ್ಕೊಳ್ಬಹುದು. ನಾನು ಇವಾಗ ಒಂದು 4ರಿಂದ 5 ಎಲೆನ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಆಗಿರುವಂತಹ ದೊಡ್ಡ ಪತ್ರೆ ಎಲೆಯ ಪೇಸ್ಟ್ ಅನ್ನ ಇವಾಗ ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡಿಟ್ಕೊಂಡಿರುವಂತಹ ದೊಡ್ಡ ಪತ್ರೆ ಎಲೆ ಪೇಸ್ಟ್ಗೆ 1 ಸ್ಪೂನ್ ಅಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋಣ. 1 ಸ್ಪೂನ್ ಮೊಸರು ಆದ್ಮೇಲೆ 1 ಸ್ಪೂನ್ ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ಚಪಾತಿಗೆ ಅಂತ ಬಳಸ್ತೀವಲ್ಲ ಆ ಹಿಟ್ಟು. ಸೊ ಈ ಮೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಆಕ್ಟಿವ್ ಆದ ಸ್ಕಿನ್ ಮತ್ತೆ ಗ್ಲೋಯಿಂಗ್ ಸ್ಕಿನ್ ಅನ್ನ ಪಡೆಯೋದಕ್ಕೆ ಹೋಮ್ ಮೇಡ್ ಪ್ಯಾಕ್ ರೆಡಿ ಆಗಿದೆ. ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೀವು ಇಮ್ಯಾಜಿನ್ ಕೂಡ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಸ್ಮೆಲ್. ಯಾವುದೇ ಫುಡ್ ಸ್ಮೆಲ್ ಕೂಡ ಇಷ್ಟು ಚೆನ್ನಾಗಿ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಸ್ಮೆಲ್ ತುಂಬಾನೇ ಚೆನ್ನಾಗಿದೆ, ಯಾಕಂದ್ರೆ ಒಂದು ಮೆಡಿಸಿನಲ್ ಪ್ಲಾಂಟ್ ಅನ್ನ ನಾವು ಯೂಸ್ ಮಾಡಿದೀವಿ. ಇದರಲ್ಲಿ ನಾನಾ ರೀತಿಯ ಮೆಡಿಸಿನಲ್ ಬೆನಿಫಿಟ್ಸ್ಗಳಿದೆ ಅಂತಾನೆ ಹೇಳ್ಬೋದು. ಬರೀ ಸ್ಕಿನ್ ಪ್ರಾಬ್ಲಮ್ ಅಷ್ಟೇ ಅಲ್ಲ, ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಹೋಗ್ಲಾಡ್ಸುತ್ತೆ. ಅಂಡ್ ಇದನ್ನ ಯಾವ ರೀತಿ ಬಳಸೋದು ಅಂತಂದ್ರೆ, ನೀವು ಸ್ನಾನ ಮಾಡೋದಕ್ಕೆ ಒಂದು 15 ಮಿನಿಟ್ಸ್ ಮುಂಚೆ ಇದು ನಿಮ್ಮ ಫೇಸ್ ಮೇಲೆ ಮತ್ತೆ ಕತ್ತಿನ ಭಾಗ, ನೀವು ನಾರ್ಮಲ್ ಆಗಿ ಫೇಸ್ಗೆ ಏನೆಲ್ಲ ಅಪ್ಲೈ ಮಾಡ್ತೀರಲ್ಲ ಅದು ನಿಮ್ಮ ಕತ್ತಿನ ಭಾಗಕ್ಕೂ ಹಾಕ್ಬೇಕಾಗುತ್ತೆ. ಸೊ ಯಾಕಂದ್ರೆ ನೀವು ಬರೀ ಕತ್ತು ಬಿಟ್ಬಿಟ್ಟು ಬರೀ ಫೇಸ್ಗೆ ಹಾಕೋದ್ರಿಂದ ಅನ್ಇವನ್ ಸ್ಕಿನ್ ಟೋನ್ ಆಗುತ್ತೆ, ಇಲ್ಲಿ ಕಪ್ಪಿರುತ್ತೆ ಮತ್ತೆ ಮೇಲ್ಗಡೆ ಮಾತ್ರ ಚೇಂಜಸ್ ಕಾಣುತ್ತೆ ಅಂತಾನೆ ಹೇಳ್ಬೋದು. ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಎಲ್ಲ ಕಡೆನೂ ನೀವು ಮಸಾಜ್ ಮಾಡಬೇಕಾಗುತ್ತೆ. ಒಂದು 10 ಮಿನಿಟ್ಸ್ ಮಸಾಜನ್ನು ಮಾಡಿ ಆಮೇಲೆ ವಾಶ್ ಮಾಡಿ ನೀವು ಸ್ನಾನ ಮಾಡಬಹುದು. 100% ರಿಸಲ್ಟ್, ವಿಸಿಬಲ್ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ವೀಕ್ಲಿ ಒಂದು 4 ಟೈಮ್ಸ್ ಮಾಡೋದ್ರಿಂದ ನೀವು ನಂಬೋದಕ್ಕೂ ಆಗೋದಿಲ್ಲ, ಅಷ್ಟು ಚೇಂಜಸ್ ನಿಮ್ಮ ಸ್ಕಿನ್ ಮೇಲೆ ಆಗುತ್ತೆ. ತುಂಬ ಆಕ್ಟಿವ್ ಫೀಲ್ ಮಾಡಿಸುತ್ತೆ, ಫ್ರೆಶ್ ಫೀಲ್ ಮಾಡಿಸುತ್ತೆ ಆ್ಯಂಡ್ ತುಂಬ ಹೆಲ್ದಿ ಆದ ಸ್ಕಿನ್ ನಿಮ್ದಾಗಿಸ್ಕೊಳ್ಬೋದು. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರು, pigmentation, dark spots, acne, pimples ಏನೇ ಇದ್ರೂ ಕೂಡ ಹೋಗ್ಲಾಡ್ಸುತ್ತೆ ಈ ಒಂದು remedy. All in one remedy ಅಂತಾನೆ ಹೇಳ್ಬೋದು. ಇದನ್ನ 100% ರಿಸಲ್ಟ್ ಕೊಡುತ್ತೆ. ನೀವು ಸಹ ಟ್ರೈ ಮಾಡಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋ ಭಯ ಇದ್ರೆ ಒಂದು ಪ್ಯಾಚ್ ಟೆಸ್ಟ್ ಅನ್ನ ಮಾಡಿ ನೀವು ಯೂಸ್ ಮಾಡ್ಬೋದು. ನಾರ್ಮಲ್ ಆಗಿ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಯಾವಾಗಲೂ ಹೇಳೋದು ಅಂತಂದ್ರೆ, ಯಾವುದೇ ರೀತಿಯ ರೆಮಿಡಿ ನೀವು ಯೂಸ್ ಮಾಡ್ತಾ ಇದ್ರೆ ಅಥವಾ ಟ್ರೈ ಮಾಡ್ತಾ ಇದ್ರೆ ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.